ಓಂ ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಸ್ನೇಹಿತರೆ, ಜುಲೈ ಎರಡು ಸಾವಿರದ ಇಪ್ಪತ್ತೈದು ವೃಶ್ಚಿಕ ರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ಅಕ್ಯುರೇಟ್ ಭವಿಷ್ಯವಾಣಿ, ನಮ್ಮಲ್ಲಿ ಆಡಂಬರ ಇಲ್ಲ, ಆದರೆ ಪರ್ಫೆಕ್ಟ್ ರಿಸಲ್ಟ್ ಸಿಗತ್ತೆ. ಮುಂದೊಂದು ದಿನ ನಿಮಗೆ ಗೊತ್ತಾಗತ್ತೆ, ನಾವು ಯಾಕೆ ಇವರ ಜ್ಯೋತಿಷವನ್ನು ನೋಡೋದು ಮಿಸ್ ಮಾಡ್ಕೊಂಡ್ವಿ, ಅಥವಾ ಇವ್ರು ಹೇಳಿದ್ದನ್ನು ಯಾಕೆ ಫಾಲೋ ಮಾಡಲಿಲ್ಲ ಅನ್ನುವಂಥದ್ದು ನಿಮಗೆ ಗೊತ್ತಾಗತ್ತೆ. ಇದು ಅತಿಶಯೋಕ್ತಿ ಅಲ್ಲ, ನಮ್ಮನ್ನು ನಾವು ಹೊಗಳಿಕೊಳ್ಳುವಿಕೆ ಅಲ್ಲ. ಆದರೆ ಮುಂದೊಂದು ದಿನ ನೀವೆಲ್ಲರೂ ಮೂಗಿನ ಮೇಲೆ ಬೆರಳಿಟ್ಟುಕೊಂಡು ನೋಡುವಂತಹ ಒಂದು ಸತ್ಯವಾದಂತಹ ಭವಿಷ್ಯವಾಣಿ ಪ್ರತಿನಿತ್ಯವೂ ಬರ್ತಾ ಇದೆ. ಬಟ್ ಅದನ್ನು ನೀವು ಫಾಲೋ ಮಾಡ್ತಾ ಇದ್ದೀರಲ್ಲ ಗೊತ್ತಿಲ್ಲ. ಬಟ್ ಮುಂದೊಂದು ದಿನ ಅಕ್ಯುರೇಟ್ ಭವಿಷ್ಯವಾಣಿ ಅನ್ನುವಂಥದ್ದು ಜಗದ್ವಿಖ್ಯಾತವಾಗುವಂತಹ ದಿನ ಹತ್ರ ಇದೆ. ಓಕೆ, ಈಗ ವೃಶ್ಚಿಕ ರಾಶಿ ಜುಲೈ ಎರಡು ಸಾವಿರದ ಇಪ್ಪತ್ತೈದರ ಗುಡ್ ಡೇಟ್ಸ್ಗಳನ್ನು ನೋಡ್ತಾ ಹೋಗೋಣ. ನೋಡಿ, ಒಂದು, ಎಂಟು, ಒಂಬತ್ತು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತಾರು, ಇಪ್ಪತ್ತೇಳು ಇದು ಗುಡ್ ಡೇಟ್ಸು ವೃಶ್ಚಿಕ ರಾಶಿಯವರಿಗೆ ಜುಲೈ ತಿಂಗಳಿನಲ್ಲಿ. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಒಂದು, ಎಂಟು, ಒಂಬತ್ತು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತಾರು, ಇಪ್ಪತ್ತೇಳು ಇದು ಗುಡ್ ಡೇಟ್ಸ್. ಬ್ಯಾಡ್ ಡೇಟ್ಸ್ಗಳು ಬಂದು ಐದು, ಆರು, ಏಳು, ಹನ್ನೊಂದು, ಹನ್ನೆರಡು, ಹದಿನೈದು, ಹದಿನಾರು, ಹದಿನೇಳು ಇದು ಸ್ವಲ್ಪ ಅಶುಭವಾದಂತಹ ದಿನ. ಬ್ಯಾಡ್ ಡೇಟ್ಸ್ ಅಂತಲ್ಲ, ಅಶುಭವಾದಂತಹ ದಿನ, ಅಂದರೆ ಶುಭ ಮುಹೂರ್ತವಲ್ಲ. ನೋಡಿ, ಯಾವ ಗುಡ್ ಡೇಟ್ಸ್ ಅಂತ ಹೇಳಿದ್ದೀನೋ ಆ ಡೇಟ್ಗಳಲ್ಲಿ ನಿಮ್ಮ ಉತ್ತಮವಾದಂತಹ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಳಿ. ಅಶುಭ ದಿನ ಅಂತ ಹೇಳಿರ್ತಕ್ಕಂಥದ್ದು ಬ್ಯಾಡ್ ಡೇಟ್ ಅಂತ ಏನು ಉಚ್ಚಾರ ಮಾಡಿದ್ದೀನೋ ಆ ಡೇಟಲ್ಲಿ ಸ್ವಲ್ಪ ಉತ್ತಮವಾದಂತಹ ಕೆಲಸವನ್ನು ಅವಾಯ್ಡ್ ಮಾಡಿ ಅಷ್ಟೇನೆ. ಬಿಟ್ಟು ಬಿಡಬೇಕಾ ಅಂತ ಕೇಳಿದ್ರೆ ಇಲ್ಲ, ಬಿಡೋಕೆ ಆಗೋದೂ ಇಲ್ಲ. ಹಾಗಾಗಿ ಇದು ಶುಭ ಮತ್ತು ಅಶುಭ ಮುಹೂರ್ತಗಳು. ಈಗ ನಾವು ನೋಡ್ತಾ ಇರ್ತಕ್ಕಂಥದ್ದು ವೃಶ್ಚಿಕ ರಾಶಿಯ ಮಾಸ ಭವಿಷ್ಯ. ಅನುರಾಧ, ಜ್ಯೇಷ್ಠ ಹಾಗೂ ವಿಶಾಖ ನಕ್ಷತ್ರದ ನಾಲ್ಕನೇ ಚರಣಕ್ಕೆ ವೃಶ್ಚಿಕ ರಾಶಿ ಬರುತ್ತೆ. ವೃಶ್ಚಿಕ ರಾಶಿ ಅಧಿಪತಿಯಾಗಿರ್ತಕ್ಕಂಥವನು ಕುಜ, ಮಂಗಳ ಗ್ರಹ. ವೃಶ್ಚಿಕ ರಾಶಿಗೆ ನೋಡಿ, ಜ್ಯೇಷ್ಠ ನಕ್ಷತ್ರಕ್ಕೆ ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಇರುತ್ತೆ ಅಂತ ಹೇಳ್ತೇವೆ. ಅನುರಾಧ ನಕ್ಷತ್ರ ತುಂಬ ಬುದ್ಧಿವಂತ ಜಾತಕ ಅಂತ ಹೇಳ್ತೇವೆ. ಅದೇ ರೀತಿಯಾಗಿ ವಿಶಾಖ ನಕ್ಷತ್ರದವರಿಗೆ ರಿವೆಂಜ್ ಮನೋಭಾವನೆ ಜಾಸ್ತಿ ಇರುತ್ತೆ. ಅಂದರೆ ಯಾವುದನ್ನೂ ಅಷ್ಟು ಸುಲಭವಾಗಿ ಬಿಟ್ಕೊಡುವಂಥವರಲ್ಲ. ಈ ಕೊನೆಯ ಗುಣ ಏನಿದೆ ಇದು ಮೂರೂ ನಕ್ಷತ್ರದವ್ರಿಗೂ ತುಂಬ ಚೆನ್ನಾಗಿರುತ್ತೆ. ಅಂದರೆ ವೃಶ್ಚಿಕ ರಾಶಿ ಸೂಪರ್ ಪರ್ಫೆಕ್ಟ್ ನಕ್ಷತ್ರ ರಾಶಿ ಅಂತ ಹೇಳ್ಬೋದು. ಅಂದರೆ ಎಲ್ಲದರಲ್ಲೂ ಅವರು ಪರ್ಫೆಕ್ಷನಿಸ್ಟ್ ಆಗಿರ್ತಾರೆ, ಇರೋಕ್ಕೆ ಪ್ರಯತ್ನವನ್ನು ಪಡ್ತಾರೆ ಮತ್ತು ಅಷ್ಟು ಸುಲಭವಾಗಿ ಸೋಲನ್ನು ಒಪ್ಪಿಕೊಳ್ಳುವಂಥವರಲ್ಲ. ಛಲ ಬಿಡದ ಮಲ್ಲರಾಗಿರ್ತಾರೆ, ಛಲದಂಕ ಮಲ್ಲರಾಗಿರ್ತಾರೆ. ಹಾಗಾಗಿ ಇದು ವೃಶ್ಚಿಕ ರಾಶಿ ಅನ್ನುವಂಥದ್ದು ಬಹಳ ವಿಶೇಷ.
ಆದರೆ ಗೋಚಾರದಲ್ಲಿ ಬಲ ಇದೆಯಾ? ಯಾಕಂದ್ರೆ ನಾವು ಈ ದಿನ ಭವಿಷ್ಯ, ವಾರ ಭವಿಷ್ಯ, ಮಾಸ ಭವಿಷ್ಯ ನೋಡುವಾಗೆಲ್ಲ ಗೋಚಾರ ಬಲವನ್ನು ನೋಡ್ತೇವೆ. ಗೋಚಾರದಲ್ಲಿ ಬಲ ಇದೆಯಾ ಅಂತ ಕೇಳಿದ್ರೆ ನೋ, ಅಬ್ಸಲ್ಯೂಟ್ಲಿ ನೋ. ಯಾವ ಗ್ರಹವೂ ನಿಮಗೆ ಫೇವರೇಬಲ್ ಆಗಿಲ್ಲ. ಹಾಗಂತ ಹೆದರ್ಸ್ ಹೆದರಿಕೆ ಹುಟ್ಟಿಸ್ತಾ ಇದ್ದೀನಾ? ನೋ, ಖಂಡಿತವಾಗ್ಲೂ ಇಲ್ಲ. ಬಟ್ ವೃಶ್ಚಿಕ ರಾಶಿಯವರು ಈ ಗ್ರಹಗಳ ಚಲನೆ ಏನೋ ಒಂದು ನೆಗೆಟಿವ್ ಆಗಿದೆ, ನನಗೆ ನಾನ್ ಫೇವರೇಬಲ್ ಆಗಿದೆ ಅಂದ ತಕ್ಷಣ ಸುಲಭವಾಗಿ ಬಿಟ್ಟುಕೊಡುವಂಥವ್ರಲ್ಲ. ನೋಡಿ, ವೃಶ್ಚಿಕ ರಾಶಿ ಗ್ರಹಸ್ಥಿತಿಗಳು ಈ ರೀತಿಯಾಗಿದ್ದಾವೆ. ರಾಹು ನಾಲ್ಕನೇ ಮನೆಯಲ್ಲಿ ಸುಖಸ್ಥಾನದಲ್ಲಿ ರಾಹು ಏನ್ ಮಾಡುತ್ತೆ? ಎನಿಮಿಟಿಯನ್ನು ಜಾಸ್ತಿ ಮಾಡುತ್ತಾ ಹೋಗುತ್ತೆ. ನೀವು ಆಡುವಂತಹ ಮಾತುಗಳು ತುಂಬಾ ಸ್ಟ್ರೈಟ್ ಫಾರ್ವರ್ಡ್ ಆಗಿರುತ್ತೆ, ಯಾರಿಗೂ ಹೆದರುವಂಥವರಲ್ಲ, ಸೋಲುವಂಥವರಲ್ಲ. ಹಾಗಾಗಿ ನೀವು ಸ್ಟ್ರೈಟಾಗಿ ಮಾತಾಡ್ತೀರಿ, ಯಾರಿಗೂ ಬೆಣ್ಣೆ ಮಾತುಗಳಿರೋದಿಲ್ಲ ನಿಮ್ಮಲ್ಲಿ. ಹಾಗಾಗಿ ಈ ಸುಖ ಸ್ಥಾನದಲ್ಲಿರ್ತಕ್ಕಂಥ ರಾಹು ವೃಶ್ಚಿಕ ರಾಶಿಗೆ ಧನು, ವೃಶ್ಚಿಕ, ಧನು, ಮಕರ, ಕುಂಭ, ಕುಂಭರಾಶಿಯಲ್ಲಿರ್ತಕ್ಕಂತಹ ರಾಹು ನಾಲ್ಕನೇ ಮನೆ ಸುಖ ಸ್ಥಾನದಲ್ಲಿರೋದ್ರಿಂದ ಎನಿಮಿಟಿಯನ್ನು ಜಾಸ್ತಿ ಮಾಡ್ತಾ ಹೋಗ್ತಾರೆ. ನಿಮ್ಮ ಮಾತು, ನಿಮ್ಮ ಜೀವನ ಶೈಲಿ, ನಿಮ್ಮ ನಡವಳಿಕೆ ಇದೆಲ್ಲವೂ ಕೂಡ ಶತ್ರುತ್ವವನ್ನು ಜಾಸ್ತಿ ಮಾಡ್ತಾ ಹೋಗುತ್ತೆ. ಇನ್ನು ಮೂರು ಮತ್ತು ನಾಲ್ಕನೇ ಮನೆಯ ಅಧಿಪತಿಯಾಗಿರ್ತಕ್ಕಂತಹ ಶನಿ ಪರಮಾತ್ಮ ಪಂಚಮ ಸ್ಥಾನದಲ್ಲಿ, ಐದನೇ ಮನೆಯಲ್ಲಿ ಪಂಚಮ ಶನಿ ಕಾಟ ನಡೀತಾ ಇದೆ. ಇದು ಏಜ್ ವೈಸ್ ವೇರಿಯೇಷನ್ ಆಗ್ತಾ ಹೋಗುತ್ತೆ ಫಲಗಳು. ತುಂಬ ಚಿಕ್ಕ ವಯಸ್ಸಲ್ಲಿ ನಿಮಗೆ, ಅಂದರೆ ನೀವು ಚಿಕ್ಕ ವಯಸ್ಸಲ್ಲಿ ಇದ್ದೀರಿ, ನಿಮಗೆ ಈಗ ಪಂಚಮ ಶನಿ ಕಾಟ ಅಂದರೆ ವೃಶ್ಚಿಕ ರಾಶಿಯವರಾಗಿದ್ದರೆ ಅಷ್ಟೊಂದು ಇಫೆಕ್ಟ್ಗಳು ಗೊತ್ತಾಗೋದಿಲ್ಲ. ಬಟ್ ಅಬೌವ್ ಟ್ವೆಂಟಿ ಫೈವ್ ಇಂದ ಹಿಡಿದು ಸುಮಾರು ಐವತ್ತೈದು ವರ್ಷ ಒಳಗಿನವರಿಗೆ ಇದು ಎಕ್ಸ್ಟ್ರೀಮ್ ಸಮಸ್ಯೆಯನ್ನ ಕೊಡ್ತಾ ಹೋಗುತ್ತೆ. ಒಂದಲ್ಲ ಒಂದು ರೀತಿಯಾದಂತಹ ಸಮಸ್ಯೆಗಳನ್ನ ಕೊಡ್ತಾ ಹೋಗುತ್ತೆ. ಅದಕ್ಕೆ ನಾನು ಪ್ರತಿ ಸಲ ಹೇಳೋದು ನಿಮಗೆ. ಹಾಗಾಗಿ ಈ ಪಂಚಮ ಶನಿ ಕಾಟಕ್ಕೆ ಪರಿಹಾರ, ಈ ಶರಿ ಈ ಪರಿಹಾರವನ್ನ ನೀವು ದೊಡ್ಡದಾಗಿ ಯಜ್ಞಯಾಗಗಳನ್ನ ಮಾಡ್ಕೊಂಡೇ ಪರಿಹಾರ ಮಾಡ್ಕೋಬೇಕು ಅಂತಿಲ್ಲ. ಸಣ್ಣ ಪುಟ್ಟ ಪರಿಹಾರಗಳಲ್ಲೂ ನೀವು ಸಮಸ್ಯೆ ಸಮಸ್ಯೆಗೆ ಪರಿಹಾರವನ್ನು ಕಂಡ್ಕೋಬಹುದು. ಸಣ್ಣ ಪುಟ್ಟ ಪರಿಹಾರ, ಚಿಕ್ಕ ಪುಟ್ಟ ಪೂಜೆ ಪುನಸ್ಕಾರಗಳಲ್ಲೂ ನಿಮ್ಮ ನಿಮ್ಮ ದೊಡ್ಡ ದೊಡ್ಡ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡ್ಕೋಬಹುದು. ಬಟ್ ಶನಿ ಪಂಚಮದಲ್ಲಿದ್ದಾಗ ಪಂಚಮ ಶನಿ ಕಾಟ twenty five to up to fifty five ಏಜಿನವರೆಗೆ ತುಂಬಾ ಸಮಸ್ಯೆಗಳು ಉಂಟಾಗತ್ತೆ. ಯಾವ್ಯಾವ ರೀತಿ ನೋಡ್ತಾ ಹೋಗೋಣ ನೋಡಿ. ಸಪ್ತಮಾಧಿಪತಿ ಮತ್ತು ವ್ಯಯಾಧಿಪತಿ ಆಗಿರತಕ್ಕಂತಹ ಶುಕ್ರ ಏಳನೇ ಮನೆಯಲ್ಲಿ, ಶುಕ್ರನಿಗೆ ಏಳನೇ ಮನೆ ದೃಷ್ಟಿ, ಅವನು ಸಪ್ತಮದಲ್ಲೇ ಇದ್ದಾನೆ, ಸಪ್ತಮಾಧಿಪತಿಯು ಸಪ್ತಮದಲ್ಲೇ ಇದ್ದಾನೆ. ವೃಶ್ಚಿಕ ರಾಶಿಯವರಿಗೆ ವೈವಾಹಿಕ ಜೀವನದಲ್ಲಿ ವೇರಿಯೇಷನ್ನು, ವಿರಸ, ಭಿನ್ನಾಭಿಪ್ರಾಯಗಳು ಈ ರೀತಿಯಾದ್ದು ಇರುತ್ತೆ. ಮನೆಯಲ್ಲಿ ಒಂದು ಚೂರು ಅಸಮತೋಲನ ಕಾಡ್ತಾ ಇರುತ್ತೆ. ಯಾವಾಗ ನೋಡಿದ್ರು ಸಣ್ಣ ಪುಟ್ಟ ಕಿರಿಕಿರಿ ಅನ್ನುವ ಹಾಗೆ ಯೋಚನೆಯನ್ನು ಮಾಡುವಂತಹ ಪರಿಸ್ಥಿತಿ ಇರುತ್ತೆ. ಹಣ ಎಷ್ಟು ದುಡಿದ್ರೂ ಕೂಡ ಎಲ್ಲಿ ಖರ್ಚಾಯ್ತು ಅಂತ ಗೊತ್ತಾಗೋದಿಲ್ಲ, ಬಟ್ ಖರ್ಚಾಗ್ತಾ ಇರುತ್ತೆ. ಅವನ ಸ್ವಕ್ಷೇತ್ರ ದೃಷ್ಟಿ ಹಾಗಿದ್ದಾಗ್ಯೂ ಕೂಡ ಅನವಶ್ಯಕವಾದಂತಹ ತೊಂದರೆಗಳು, ಅದರಲ್ಲೂ ವಿಶೇಷವಾಗಿ ನೀವು ಆಸೆ ಪಟ್ಟಂತಹ ವಸ್ತುಗಳನ್ನು ತೆಗೆದುಕೊಳ್ಳೋದಕ್ಕೆ ಹೋದಂತಹ ಸಂದರ್ಭದಲ್ಲಿ ಒಂದಕ್ಕೆ ಎರಡರಷ್ಟು ಹಣ ಕೊಟ್ಟು ತಂದ್ಕೊಳ್ತೀರಿ, ಅಥವಾ ಅದಕ್ಕೆ ಏನೋ ಒಂದು ತೊಂದರೆ ಆಗತ್ತೆ, ಆ ವಸ್ತುವಿನಲ್ಲಿ ಏನೋ ಒಂದು ತೊಂದರೆಗಳು ಕಾಣಿಸ್ಕೊಳ್ಳುತ್ತೆ. ಒಟ್ಟಾರೆಯಾಗಿ ಸಪ್ತಮದಲ್ಲಿರ್ತಕ್ಕಂತಹ ಶುಕ್ರ ಒಂದಷ್ಟು ತೊಂದರೆಗಳನ್ನ ಕೊಡೋದು ಡೌಟೇ ಇಲ್ಲ. ಗಂಡ ಹೆಂಡತಿಯರಲ್ಲಿ ಪರಸ್ಪರವಾಗಿ ವಿರಸ ಭಿನ್ನಾಭಿಪ್ರಾಯಗಳ ಜೊತೆಗೆ ಒಂದಷ್ಟು ಆರೋಗ್ಯದ ಸಮಸ್ಯೆಗಳನ್ನು ಕೂಡ ಕೊಡ್ತಾ ಹೋಗ್ತಾನೆ.
ಹೋಗ್ಲಿ, ದ್ವಿತೀಯಾಧಿಪತಿ ಮತ್ತು ಪಂಚಮಾಧಿಪತಿ ಆಗಿರ್ತಕ್ಕಂತಹ ಗುರು ಅಷ್ಟಮದಲ್ಲಿದ್ದಾನೆ. ಗುರುಬಲ ಇದೆಯಾ? ನೋ, ವೃಶ್ಚಿಕ ರಾಶಿಯ ಗುರುಬಲ ಕೂಡ ಇಲ್ಲ. ಹಾಗಾದ್ರೆ ಪರಿಹಾರವೇ ಇಲ್ವಾ ಗುರುಗಳ? ಈಗ ನೋಡಿ, ಇಷ್ಟು ಹೇಳಿದ್ನ ಹೇಳದ್ನ ಎಲ್ಲ ಬರೆದು ಬಿಡ್ತಾರೆ, ನಾವು ವೃಶ್ಚಿಕ ರಾಶಿಯಲ್ಲಿ ಹುಟ್ಟಲೇಬಾರ್ದಿತ್ತು, ಇವರು ಜ್ಯೋತಿಷಾನೇ ನೋಡಬಾರ್ದು, ವೃಶ್ಚಿಕ ರಾಶಿಯವರು ಜೀವನ ಪರ್ಯಂತ ಕಷ್ಟ ಅನುಭವಿಸ್ತಾರೆ, ಯಾವಾಗಲೂ ಖುಷಿ ಇರೋದಿಲ್ಲ, ಸುಖ ಇರೋದಿಲ್ಲ. ಕಮೆಂಟ್ಸ್ಗಳು ನೋಡಿ ಹಳೆ ರಾಶಿಗಳು ನಿಮಗೆ ಗೊತ್ತಾಗುತ್ತೆ. ಬಟ್ ನೋ, ಪ್ರಾರಂಭದಲ್ಲೇ ಎಲ್ಲ ಸಿಹಿ ಸಿಕ್ಬಿಟ್ರೆ ಅದು ಮಜಾ ಇರೋದಿಲ್ಲ. ಕೊನೆಯವರೆಗೆ ನೋಡಿ ಗೊತ್ತಾಗತ್ತೆ ನಿಮ್ಗೆ ಏನೇನು ಪರಿಹಾರಗಳಿದ್ದಾವೆ ಅಂತ. ಆ್ಯಂಡ್ ನಾನು ಭರವಸೆ ಕೊಡ್ತಾ ಇದ್ದೀನಿ ನಿಮಗೆ, ಈ ಭರವಸೆ ಏನು ಅಂತಂದರೆ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತೆ ನಿಮಗೆ. ಪರಿಹಾರ ಮಾಡ್ಕೊಳ್ಳಿ, ರಿಸಲ್ಟು ಪರ್ಫೆಕ್ಟು. ಈ ದ್ವಿತೀಯಾಧಿಪತಿ ಮತ್ತು ಪಂಚಮಾಧಿಪತಿ ಆಗಿರ್ತಕ್ಕಂತಹ ಗುರು ಅಷ್ಟಮದಲ್ಲಿ ಮಾನಸಿಕವಾದಂತಹ ಒತ್ತಡ, ತುಮುಲತೆ, ಅದೇನಾಗೋಗುತ್ತೋ ಏನೋ, ಇದೇನಾಗೋಗುತ್ತೋ ಏನೋ, ಒಂದಷ್ಟು ಚಿಂತೆ, ಒಂದಷ್ಟು ಮನಸ್ಸಿನ ದುಃಖ ದುಮ್ಮಾನಗಳಲ್ಲಿ ಬಳಲ್ತಾ ಹೋಗ್ತೀರಿ. ಹತ್ತನೇ ಮನೆ ಅಧಿಪತಿ ಆಗಿರ್ತಕ್ಕಂತಹ ರವಿ ಎಂಟನೇ ಮನೆಯಿಂದ ಒಂಬತ್ತನೇ ಮನೆಗೆ ಹೋಗ್ತಾನೆ. ನೋಡಿ, ಒಂಬತ್ತನೇ ಮನೆ ಭಾಗ್ಯದಲ್ಲಿ ಬುಧಾದಿತ್ಯ ಯೋಗ ಉಂಟಾಗತ್ತೆ. ಅದರ ಫಲ ನಂತರದಲ್ಲಿ ಹೇಳ್ತೇನೆ. ರವಿ ಎಂಟನೇ ಮನೆಯಿಂದ ಒಂಬತ್ತನೇ ಮನೆಗೆ ಹೋದಂತಹ ಸಂದರ್ಭದಲ್ಲಿ ಕರ್ಮಾಧಿಪತಿ ಆದಂತಹ ರವಿ ಉದ್ಯೋಗ ಕ್ಷೇತ್ರದಲ್ಲಿ ಹೊಸ ಹೊಸ ಆಯ್ಕೆಗಳನ್ನು ಹುಡ್ಕೊಳ್ತೀರಿ. ಉದ್ಯೋಗ ಕ್ಷೇತ್ರದಲ್ಲಿ ಮಿರಾಕಲ್ ಆಗುವಂತಹ ರೀತಿಯಲ್ಲಿ ಒಂದಷ್ಟು ಚೇಂಜಸ್ಗಳನ್ನ ಕಾಣ್ತೀರಿ ಇನ್ ಗುಡ್ ವೇ. ನೆನಪಿಟ್ಕೊಳ್ಳಿ, ಬರೀ ಗೋಚಾರದಲ್ಲಿ ನಿಮಗೆ ಶುಭ ಅಲ್ಲ, ನಂಬರ್ ಶುಭ ಅಲ್ಲ ಅಂದ ತಕ್ಷಣವೇ ಭವಿಷ್ಯ ಅದು ಸತ್ಯವಾಗೋದಿಲ್ಲ. ನೈನ್ತ್ ಹೌಸ್ಗೆ ಬಂದ ಮೇಲೆ ಒಂದಷ್ಟು ಭಯ ಇರುತ್ತೆ, ಮಾನಸಿಕವಾದ ಭಯ ಇರುತ್ತೆ, ಅದು ಹೇಗಾಗುತ್ತೋ ಏನೋ, ಇದು ಹೇಗಾಗುತ್ತೋ ಏನೋ, ನನ್ನ ಕೈಲಿ ಆಗತ್ತಾ, ನಾನು ಮಾಡ್ತೀನ, ನನ್ನ ಕೈಲಿ ಶಕ್ತಿ ಇದೆಯಾ ಸರ್ ಅಂದರೆ ಸೆಲ್ಫ್ ಕಾನ್ಫಿಡೆಂಟನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ. ಬಟ್ ಉದ್ಯೋಗದಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಯಶಸ್ಸು ನಿಮಗೆ ಸಿಗತ್ತೆ. ಯಾಕಂದ್ರೆ ಕರ್ಮಾಧಿಪತಿ ರವಿ ಭಾಗ್ಯಸ್ಥಾನಕ್ಕೆ ಬರ್ತಾನೆ, ಅಷ್ಟಮದಿಂದ ಭಾಗ್ಯಸ್ಥಾನಕ್ಕೆ ಬರ್ತಾನೆ. So second half will be extreme good. ಅಂದರೆ ಹದಿನಾರನೇ ತಾರೀಕಿನ ನಂತರ ಸೂರ್ಯ ತನ್ನ ಸ್ಥಾನವನ್ನು ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡಿದ ಮೇಲೆ, ಮಿಥುನ ರಾಶಿಯಿಂದ ಕರ್ಕಾಟಕ ರಾಶಿಗೆ ಪ್ರವೇಶ ಮಾಡಿದ ಮೇಲೆ ಎಕ್ಸ್ಟ್ರೀಮ್ ಗುಡ್ ಆಗುತ್ತೆ. ಆ್ಯಂಡ್ ಅಷ್ಟಮಾಧಿಪತಿ ಮತ್ತು ಏಕಾದಶಾಧಿಪತಿ ಅಂದರೆ ಲಾಭಾಧಿಪತಿ ಆಗಿರತಕ್ಕಂತಹ ಬುಧ ಭಾಗ್ಯದಲ್ಲಿ ನೋಡಿ ಬುಧಾದಿತ್ಯ ಯೋಗ ಉಂಟಾಗತ್ತೆ, ಹಣ ಬರುತ್ತೆ ಅಂತ ಹೇಳಿದೆ. ಬಟ್ ಏನಾಗ್ಬೋದು, ನಷ್ಟ ಉಂಟಾಗುವಂತಹ ಸಾಧ್ಯತೆಗಳು, ವ್ಯಥ ನಷ್ಟ ಉಂಟಾಗ್ತಕ್ಕಂತಹ ಸಾಧ್ಯತೆ. ಎಷ್ಟು ದುಡಿದ್ರು ಖರ್ಚು ಅನ್ನುವಂಥದ್ದು ರೆಡಿ ಇರುತ್ತೆ, ಹಣ ಸಾಲೋದಿಲ್ಲ. ಹಾಗಾಗಿ ಸ್ವಲ್ಪ ಖರ್ಚಿನ ಬಗ್ಗೆ ಜಾಗ್ರತೆ ಇರಬೇಕು, ಅನವಶ್ಯಕವಾದಂತಹ ಖರ್ಚುಗಳು ಬೇಡ. ಹಣವನ್ನು ಹೇಗೆ ಉಳಿಸಿಕೊಳ್ಳೋದು ಅಂತ ಯೋಚನೆಯನ್ನು ಮಾಡಿ. Because ವೃಶ್ಚಿಕ ರಾಶಿಯವರು ಯಾವತ್ತೂ ಮ್ಯಾಕ್ಸಿಮಮ್ ಒಬ್ಬಂಟಿಯಾಗಿರ್ತಾರೆ. ಯಾಕೆಂತಂದರೆ ಒಬ್ಬಂಟಿ ಅಂದ್ರೆ ಜೊತೆಗೆ ಜನ ಇರೋದಿಲ್ವ, ಕಡೆ ಜನ ಜನ ಇರ್ತಾರೆ, ಬಟ್ ನಿಮ್ಮನ್ನು ಅರ್ಥೈಸಿಕೊಳ್ತಕ್ಕಂಥವ್ರು, ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಫುಲ್ಫಿಲ್ ಮಾಡ್ತಕ್ಕಂಥವ್ರು ಇರ್ತಾರಾ ಅಂತ ಕೇಳಿದ್ರೆ ನೋ, ನಿಮಗೆ ನೀವೇ ಗಟ್ಟಿಯಾಗಿರ್ತೀರಿ. ಇದು ವೃಶ್ಚಿಕ ರಾಶಿಗೆ ಶತಸಿದ್ಧ. ಸೊ ಹಾಗಾಗಿ ಭಾಗ್ಯಸ್ಥಾನಕ್ಕೆ ಬಂದಂತಹ ಸಂದರ್ಭದಲ್ಲಿ, ಅಂದರೆ ಭಾಗ್ಯದಲ್ಲೇ ಇರ್ತಾನೆ ರವಿ, ಬಂದು ಸೇರಿದಂತಹ ಸಂದರ್ಭದಲ್ಲಿ ಬುಧಾದಿತ್ಯ ಯೋಗ ಉಂಟಾಗತ್ತೆ. ಜಯವನ್ನ ಜಯ ಸಿಗುವವರೆಗೆ ಬಿಡೋದಿಲ್ಲ.
ಛಲಕ್ಕೆ ನೆಲಕ್ಕಿರುವೆನೆಂಬಲ್ಲಿ ಛಲಕ್ಕಿರುವೆ ಅಂತ ಅಂದ್ರೆ ಹೋರಾಡ್ತಾನೆ ಇರ್ತೀರಿ, ಜೀವನ ಪರ್ಯಂತ ಹೋರಾಡುವಂತಹ ಮನೋಭಾವನೆ, ಸೋಲನ್ನ ಒಪ್ಪಿಕೊಳ್ತಕ್ಕಂತಹ ರಾಶಿ ನಿಮ್ಮದಲ್ಲ. ಆ್ಯಂಡ್ ನೀವು ಸೋಲಲ್ಲ, ನಿಮಗೆ ಗೆಲುವು ಬಂದೇ ಬರುತ್ತೆ. ಆ ಗೆಲುವು ಬರೋವರೆಗೂ ನೀವು ಬಿಡೋದಿಲ್ಲ. ಅಷ್ಟು ಉತ್ತಮವಾದಂತಹ ರಾಶಿ ವೃಶ್ಚಿಕ ರಾಶಿ. ಇನ್ನು ನಿಮ್ಮದೇ ರಾಶ್ಯಾಧಿಪತಿ ಆಗಿರ್ತಕ್ಕಂಥವನು ಮತ್ತು ಷಷ್ಠಮಾಧಿಪತಿ ಆಗಿರ್ತಕ್ಕಂತಹ ಕುಜ ಕರ್ಮಸ್ಥಾನದಲ್ಲಿದ್ದಾನೆ. ಭೂಮಿ ಯೋಗ ವೃದ್ಧಿ ಆಗತ್ತೆ, ಭೂಮಿಯಲ್ಲಿ ಅಭಿವೃದ್ಧಿಯನ್ನು ಕಾಣ್ತೀರಿ. ಒಂದಷ್ಟು ಹಣದ ನಷ್ಟದ ನಡುವೆಯೂ ಹಣ ಕಳ್ಕೊಂಡಿದ್ದೇನೆ, ವಸ್ತುಗಳಿಂದ ತೊಂದರೆ ಆಗ್ತಾ ಇದೆ ಅಂತ ಅಂದ್ಕೊಂಡ್ರೂ ಕೂಡ ನಿಮಗೆ ಭೂಮಿ ಯೋಗ ಚೆನ್ನಾಗಿರೋದ್ರಿಂದ ಭೂಮಿಯಲ್ಲಿ ವೃದ್ಧಿ ಆಗತ್ತೆ, ಅಭಿವೃದ್ಧಿ ಆಗತ್ತೆ. ವಿವಾಹಾದಿ ಮಂಗಳ ಕಾರ್ಯಗಳಿಗೆ ಶುಭ ಕಾರ್ಯ ಅನ್ನುವಂಥದ್ದು ಕೂಡಿ ಬರುತ್ತೆ. ಮತ್ತೆ ಆರೋಗ್ಯದ ದೃಷ್ಟಿಯಿಂದ ಯೋಚನೆ ಮಾಡಿದ್ರೆ ಒಂಚೂರು ಕೇರಿಂಗ್ ಅನ್ನೋದು ಬೇಕು ಅನ್ನೋದು ಬಿಟ್ಟರೆ ಗೆಲುವು ಶತಸಿದ್ಧ, ತೊಂದರೆ ಆಗೋದಿಲ್ಲ. ನಿಮ್ಮ ರಾಶ್ಯಾಧಿಪತಿ ಆಗಿರ್ತಕ್ಕಂಥವನು ಕರ್ಮಸ್ಥಾನದಲ್ಲಿದ್ದಾನೆ, ಹಾಗಾಗಿ ಯೋಚನೆಯನ್ನು ಮಾಡುವಂಥದ್ದು ಬೇಡ. ನೋಡಿ, ನಿಮ್ಮನ್ನು ರಕ್ಷಣೆ ಮಾಡ್ತಕ್ಕಂಥವನೇ ಕುಜ, ರವಿ, ಬುಧ ಇವರೆಲ್ಲರೂ ಕೂಡ. ಕೇತು ಹತ್ತನೇ ಮನೆಯಲ್ಲಿದ್ದಾನೆ. ದ್ರವ್ಯ ನಷ್ಟವನ್ನು ಮಾಡತಕ್ಕಂಥದ್ದು, ವಸ್ತುಗಳನ್ನು ಕಳೆದುಕೊಳ್ತಕ್ಕಂತಹ ಸಾಧ್ಯತೆಗಳು. ನೋಡಿ, ಯಾವುದೋ ಒಂದು ನಿಮ್ಮ ಕೈಲಿರ್ತಕ್ಕಂತಹ ವಸ್ತು, ಚಿಕ್ಕ ವಸ್ತು ಅಂತ ಅಂದ್ಕೊಳ್ಳಿ, ಜೋಬಲ್ಲಿ ಪೆನ್ ಇಟ್ಕೊಂಡಿದ್ದೆ, ಪೆನ್ ಎಲ್ಲೋ ಬಿದ್ದು ಹೋಯ್ತು. ಇದೊಂದು ಸಣ್ಣ ಉದಾಹರಣೆ ಕೊಟ್ಟಿದ್ದು ನಾನು. ಇದು ದ್ರವ್ಯ ನಷ್ಟ ಅನ್ನುವಂಥದ್ದು. ಇದು ದೊಡ್ಡ ಮಟ್ಟದವರೆಗೂ ನಡೆಯುವಂತಹ ಸಾಧ್ಯತೆಗಳಿರುತ್ತೆ. ಯಾಕಂದರೆ ನಾನು ಕೊಟ್ಟಂತಹ ಉದಾಹರಣೆಗಳನ್ನು ನೀವು ನಿಮ್ಮ ನಿಮ್ಮ ಜೀವನಕ್ಕೆ ಕಂಪೇರ್ ಮಾಡಿಕೊಳ್ಳಬೇಕಾಗತ್ತೆ. ಇವ್ರು ಏನು ಹೇಳಿದರು, ಉದಾಹರಣೆಗೆ ಅನಾರೋಗ್ಯ ಅಂದರೆ ಯಾವ ಅನಾರೋಗ್ಯ ನನಗೆ ಬಂತು, ಮಾನಸಿಕ ಚಿಂತೆ ಅಂದರೆ ನನಗೆ ಯಾವ ರೀತಿಯಂತಹ ಮಾನಸಿಕ ಚಿಂತೆ ಬಂತು, ಹಣ ಲಾಭ ಅಂತ ಹೇಳಿದಾಗ ನನಗೆ ಎಷ್ಟು ಬಂತು, ಅದು ನನ್ನ ಪರ್ಸಂಟೇಜ್ ವಯಸ್ಸು. ನಾನು ನೂರು ರೂಪಾಯಿ ಸಿಗತ್ತೆ ಅಂತ ಹೇಳಿದ್ರೆ ನಿಮಗೆ ಹತ್ತು ರೂಪಾಯಿ ಸಿಕ್ಕಿದ್ರೆ ನಿಮ್ಮ ಪರ್ಸಂಟೇಜ್ ವಯಸ್ಸು ನಿಮ್ಗೆ ಎಷ್ಟು ಅದು ಗುಡ್ ರಿಸಲ್ಟನ್ನು ಕೊಟ್ಟಿದೆ. ವಿವಾಹ ಯೋಗ ಇದೆ ಅಂತ ಹೇಳಿದಾಗ ನಿಮಗೆ ಯಾವ ರೀತಿಯಾದಂತಹ ವಿವಾಹಾದಿ ಮಂಗಳ ಕಾರ್ಯಗಳಲ್ಲಿ ಮದುವೆ ಆಗಿರ್ತಕ್ಕಂಥವ್ರು ಒಂದು ಫಲ, ಮದುವೆ ಹುಡುಕ್ತಾ ಇರ್ತಕ್ಕಂಥವ್ರು ಒಂದು ಫಲ, ಇದೆಲ್ಲವೂ ಸಿಗ್ತಾ ಹೋಗುತ್ತೆ. ಸೊ ಹೇಳುವಂತಹ ಒಂದು ಸೆಂಟೆನ್ಸನ್ನು ಒಂದು ಗ್ರಹಗಳ ಆಧಾರದ ಮೇಲಿರುವಂಥದ್ದನ್ನು ನೀವು ಕಂಪೇರ್ ಮಾಡಿ ನೋಡ್ಕೊಳ್ಬೇಕಾಗತ್ತೆ ನಿಮ್ಮ ನಿಮ್ಮ ಜೀವನಕ್ಕೆ. ಹಾಗಾಗಿ ಹತ್ತನೇ ಮನೆಯಲ್ಲಿರ್ತಕ್ಕಂತಹ ಕೇತು, ಕೇತುಂ ಕುಲಸ್ಯ ಉನ್ನತಿ, ಗೋಚಾರದಲ್ಲಿ ಯಾವುದಾದ್ರು ಒಂದು ಗ್ರಹಕ್ಕೆ ಬಲ ಇದೆಯಾ ಅಂತ ಕೇಳಿದ್ರೆ ನೋ. ಆದರೆ ನಿಮಗೆ ಇರುವಂತಹ ಶಕ್ತಿ, ಮಾನಸಿಕ ಶಕ್ತಿ, ಛಲ ಅನ್ನುವಂಥದ್ದು ನಿಮ್ಮನ್ನು ಜಯಿಸುವ ಹಾಗೆ ಮಾಡುತ್ತೆ, ಅದರಲ್ಲಿ ನೋ ಡೌಟ್. ಹಾಗಾದರೆ ನಾನು ಏನು ಪರಿಹಾರ ಮಾಡ್ಕೋಬೇಕು? ತುಂಬ ಉತ್ತಮವಾದಂತಹ ಮಂತ್ರವನ್ನು ಹೇಳ್ಕೊಡ್ತೇನೆ ನೋಡಿ. ಇದು ಮಹಾಮೃತ್ಯುಂಜಯ ಮಹಾಭೈರವ ಮಂತ್ರ ಅಂತ. ಅಂದರೆ ನಿಮಗೆ ಶತ್ರುಕಾಟ, ನೆಗೆಟಿವಿಟಿ ಮತ್ತು ಈ ನೆಗೆಟಿವ್ I ಅಂತ ಹೇಳ್ತೀವಲ್ವ, ಡೆವಿಲ್ I ಅನ್ನುವಂಥದ್ದನ್ನು ಹೇಳ್ತೀವಲ್ವ, ಈ ರೀತಿಯಾದಂತಹ ದೃಷ್ಟಿದೋಷ, ವಾಗ್ದೋಷಗಳಿಂದಾಗಿ ವೃಶ್ಚಿಕ ರಾಶಿಯವ್ರ ಕಷ್ಟ ಬರುತ್ತೆ. ಹಾಗಾಗಿ ನೀವು ಒಂದು ಶರಭ ಮಂತ್ರವನ್ನು ಹೇಳ್ಕೊಳ್ತಕ್ಕಂಥದ್ದು. ಶರಭ ಮಂತ್ರ ಗೂಗಲ್ ಮಾಡಿದ್ರೆ ಸಿಗತ್ತೆ, ಇಲ್ಲದೆ ಅವ್ರ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ನಾನು ಹೇಳ್ಕೊಡ್ತೇನೆ. ಉಪದೇಶ ಬೇಕು ಅದಕ್ಕೋಸ್ಕರವಾಗಿ. ಇನ್ನು ಮಹಾಮೃತ್ಯುಂಜಯ ಮಹಾಭೈರವ ಮಂತ್ರ. ಮಹಾಮೃತ್ಯುಂಜಯ ಅಂದ ತಕ್ಷಣ ಓಂ ತ್ರ್ಯಂಬಕಂ ಯಜಾಮಹೇ ಅಲ್ವಾ ಗುರುಗಳೇ ಹೇಳ್ಕೊಳ್ತೀನಿ ನಾನು, ಅದೇನು ಕಷ್ಟ ಅಂತ ಕೇಳ್ಬೋದು. ಅದಲ್ಲ, ಇದು ವಿಶೇಷವಾದಂತಹ ಮಂತ್ರ. ಇದು ಮಹಾಮೃತ್ಯುಂಜಯ ಮಹಾಭೈರವ ಮಂತ್ರ. ಈ ಮಂತ್ರವನ್ನು ಹೇಳ್ಕೊಳ್ತಕ್ಕಂಥದ್ರಿಂದ ನಿಮಗಿರುವಂತಹ ನೆಗೆಟಿವ್ ಎನರ್ಜಿ, ವಾಗ್ದೋಷ, ದೃಷ್ಟಿದೋಷ, ಇನ್ನಿತರವಾದಂತಹ ಈ ಕೃತ್ರಿಮ ಬಾಧೆಗಳ ದೋಷ ಪರಿಹಾರವಾಗತ್ತೆ. ನಿಮಗೆ ಎಕ್ಸ್ಟ್ರೀಮ್ ಗುಡ್ ರಿಸಲ್ಟ್ ಕೊಡುತ್ತೆ. ಶರಭ ಮಂತ್ರದ ಜೊತೆಗೆ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಓಂ ನಮಸ್ತೆ ಮಹಾಭೈರವಾಯ ಮಮ ಶತ್ರೂನ್ ಉಚ್ಚಾಟಯ ಉಚ್ಚಾಟಯ ದಹ ದಹ ಹೂಂ ಫಟ್ ಸ್ವಾಹ. ಇನ್ನೊಮ್ಮೆ ಹೇಳ್ತೇನೆ, ಈ ಮಂತ್ರ ಮಹಾಮೃತ್ಯುಂಜಯ ಮಹಾಭೈರವ ಮಂತ್ರ. ಮೃತ್ಯುಂಜಯ ಅಂದರೆ ಆರೋಗ್ಯವನ್ನು ಮತ್ತು ಮಹಾಭೈರವ ನೆಗೆಟಿವಿಟಿಯನ್ನು ದೂರ ಮಾಡುವಂತಹ ಮಂತ್ರ. ಆರೋಗ್ಯವನ್ನು ಕೊಟ್ಟು ನೆಗೆಟಿವಿಟಿಯನ್ನು ದೂರ ಮಾಡುವಂತಹ ಮಂತ್ರ. ಓಂ ನಮಸ್ತೆ ಮಹಾಭೈರವಾಯ ಮಮ ಶತ್ರೂನ್ ಉಚ್ಚಾಟಯ ಉಚ್ಚಾಟಯ ದಹ ದಹ ಹುಂ ಫಟ್ ಸ್ವಾಹ. ಇದು ಮಹಾಮೃತ್ಯುಂಜಯ ಮಹಾಭೈರವ ಮಂತ್ರ. ಈ ಮಂತ್ರವನ್ನು ಹೇಳ್ಕೊಳ್ಳಿ, ಎಕ್ಸ್ಟ್ರೀಮ್ ಗುಡ್ ರಿಸಲ್ಟ್ ನಿಮ್ಮದಾಗತ್ತೆ. ನಿಮ್ಮ ಜೀವನದ ಯಶಸ್ಸನ್ನು ಕಾಣ್ತೀರಿ. ನಾನು ಪ್ರಾರಂಭದಲ್ಲಿ ಹೇಳದ್ನಲ್ವ, ನಿಮಗೆ ಮಿರಾಕಲ್ ಆಗುವಂತಹ ರೀತಿಯಲ್ಲಿ ನಿಮಗೆ ಆ ರಿಸಲ್ಟ್ ಸಿಗತ್ತೆ ಅನ್ನುವಂಥದ್ದು ಅದು ಈ ಮಂತ್ರದಿಂದ ಮಾತ್ರ ಸಾಧ್ಯ ಅನ್ನುವಂತಹ ಭರವಸೆಯನ್ನು ಕೊಡ್ತಾ ವೃಶ್ಚಿಕ ರಾಶಿ ಜುಲೈ ಎರಡು ಸಾವಿರದ ಇಪ್ಪತ್ತೈದು ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಹೆಚ್ಚಿನದಾಗಿರ್ತಕ್ಕಂತಹ ಮಾಹಿತಿಗೆ ಕೆಳಗಡೆ ನನ್ನ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ಶುಭವಾಗಲಿ, ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.